ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my Aradhya Adithi YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ, ನಾನೀಗ ಊರಿಗೆ ಹೋಗ್ತಾ ಇದ್ದೀನಿ ಗೈಸ್. ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಶಿವಮೊಗ್ಗಕ್ಕೆ ಬಂದ್ವಿ ಗೈಸ್. ಅವಳು ಆರಾಧ್ಯ ಶಾಪಿಂಗ್ ಮಾಡಿದ್ದಾಳೆ. ಅವಳ ಸೇವಿಂಗ್ಸ್ ಅಮೌಂಟಲ್ಲಿ ಟು ಟಾಪ್ಸ್ ತೊಗೊಂಡ್ಲು. ಶಿವಮೊಗ್ಗದಲ್ಲಿ ಚೆನ್ನಾಗಿ ಸಿಗ್ತವೆ ಗೈಸ್. ನನಗಂತೂ ತುಂಬ ಇಷ್ಟ ಆಗುತ್ತೆ ಕ್ವಾಲಿಟಿ ವೈಸ್ ಎಲ್ಲ. ನಮ್ಮ ದಾವಣಗೆರೆ ಶಿವಮೊಗ್ಗದಲ್ಲಿ ಡ್ರೆಸ್ಸಸ್ಸು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಶಾಪಿಂಗ್ ಮುಗಿಸಿ ನೆಕ್ಸ್ಟು ಊರಿಗೆ ಹೋಗಬೇಕು, ಕುಂಸಿಗೆ. ಅಜ್ಜಿ ಊರು ಶಿವಮೊಗ್ಗಕ್ಕೆ ಹೋಗಬೇಕು. ಇಲ್ಲಿ ಶಾಪಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಹೊರಟ್ವಿ, ಮುಗೀತು ಶಾಪಿಂಗ್ ಎಲ್ಲ. ಕುಂಸಿಗೆ ಹೋಗ್ತಾ ಇದ್ದೀವಿ ಅಜ್ಜ ಅಜ್ಜಿ ಊರಿಗೆ ಎಲ್ಲರೂ ಕೂಡ. ನಾನೇನು ಶಿವಮೊಗ್ಗಕ್ಕೆ ಬಂದೆ, ಅಲ್ಲೆಲ್ಲರೂ ಇದ್ದರು. ನಮ್ಮ ಅಕ್ಕ, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಭಾವ ಎಲ್ಲರೂ ಕೂಡ ಕರ್ಕೊಂಡು ಹೋಗಕ್ಕೆ ಬಂದಿದ್ದರು. ಹಾಗಾಗಿ ಅವರ ಕಾರಲ್ಲೇ ಇವಾಗ ನಾವು ಕುಂಸಿಗೆ ಹೋಗ್ತಾ ಇದ್ದೀವಿ. ಸೊ ಕುಂಸಿಗೆ ಹೋಗ್ಬಿಟ್ಟು ಅಜ್ಜ ಅಜ್ಜಿ ನೋಡಿಕೊಂಡು ಮತ್ತೆ ನಾವು ಶಿವಮೊಗ್ಗಕ್ಕೆ ಬರಬೇಕು ಅಂತ ಪ್ಲ್ಯಾನ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಅಳ್ತಿದ್ದಾನೆ ಎದ್ದು. ಅಜ್ಜ ಅಜ್ಜಿ ನೋಡಿ ತುಂಬ ಖುಷಿ ಆಯಿತು ಗೈಸ್. ಇವಾಗ ನಮ್ಮ ಭಾಗ್ಯಂಟಿ ಮತ್ತು ರೇಖಾಂಟಿ ಮನೆಗೆ ಬಂದ್ವಿ. ಪಾಪು ನೋಡಿದ್ವಿ. ನಮ್ಮ ಪ್ರೀತಿಗೆ ಪಾಪು ಆಗಿತ್ತು. ಇವಾಗ ಒಂದು ತ್ರೀ ಮಂತ್ಸು. ಸೊ ಪಾಪು ನೋಡಿದ್ವಿ, ಖುಷಿ ಆಯಿತು ಗೈಸ್. ಈಗ ಅವ್ರ ಮನೆಯಲ್ಲೇ ಇದ್ದೀವಿ. ಎಲ್ಲ ಊಟ ಗೀಟ ಆಯಿತು, ಕುತ್ಕೊಂಡಿದ್ವಿ. ನೋಡಿ ನಮ್ಮ ಸೂರಿ ಚಿಕ್ಕಪ್ಪ ಇವರು. ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನಾನು ನಿಮಗೆ ತೋರಿಸಿದ್ದೆ, ಅಲ್ಲಿ ಮಾರಿ ಹಬ್ಬದಲ್ಲೆಲ್ಲ ನಡೆದಾಗ ಅವ್ರ ಮನೆ ಎಲ್ಲ ವ್ಲಾಗ್ ಮಾಡಿದ್ದೆ ಅಲ್ವಾ, ಅವಾಗ ತೋರಿಸಿದ್ದೆ. ಸೊ ಅವ್ರ ಮನೆಗೆ ಬಂದಿದ್ದೀವಿ. ಸೊ ಎಲ್ಲ ಊಟ ಮುಗಿಸಿ ಕೂತಿದ್ವಿ. ನನಗಂತೂ ಟಯರ್ಡ್ ಆಗಿಬಿಟ್ಟಿತ್ತು ಸಿಕ್ಕಾಪಟ್ಟೆ. ಫೇಸ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ ಗೈಸ್. ಯಾಕೆಂದರೆ ತುಂಬ ದೂರದಿಂದ ಮಕ್ಕಳನ್ನ ಕರ್ಕೊಂಡು ಬರೋದಿದೆಯಲ್ಲ, ತುಂಬ ಕಷ್ಟ ಅನ್ನಿಸ್ತು. ಬಟ್ it's okay, ಬಂದಮೇಲೆ ನಾನು ಎಲ್ಲರನ್ನೂ ನೋಡಿದೆ ಅಲ್ವಾ, ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅಜ್ಜ ಅಜ್ಜಿ ಮತ್ತು ಆಂಟಿ ಅಂಕಲು, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ, ಮತ್ತು ಅಕ್ಕ ಭಾವ ಅವ್ರ ಮಕ್ಕಳು, ನಮ್ಮ ಉನ್ನತಿ ಗುಂಡ ಎಲ್ಲರೂ ನೋಡಿ ಖುಷಿ ಆಯಿತು ಗೈಸ್. ಅಮ್ಮ ಬಂದರು ಬಂದರು ಬಾವ ಬಂದರು. Dance
ಉಣ್ಣಿ ಬಂದರು.
guys, hi hi hi, welcome back to my YouTube channel.
hi. ನಮ್ಮನ್ನ ಸೇರಿಸ್ಕೊಳ್ಳಲ್ಲ ಅದಿತಿ ಇವಳು.
ನೋಡಿ, ನಾವು ಅಕ್ಕರ ಮನೇಲಿದ್ದೀವಿ. ಇವಳು ನಮ್ಮ ಅಕ್ಕನ ಮಗಳು, ತೋರಿಸಿದ್ದೀನಿ ನಿಮಗೆ ಪ್ರತಿಯೊಂದು ವ್ಲಾಗ್ಸಲ್ಲೂ ಉನ್ನತಿ ಅಂತ.
ಉನ್ನತಿ. ಏಳು ಆರೋಗ್ಯ.
ಹಾಯ್ ಹೇಳಪ್ಪ.
ಹಾಯ್.
ತಂಗಿಯಮ್ಮ ಏನು ಮಾಡ್ತಾರೆ ನೋಡಲ್ಲ. ಹಾಯ್ ಹೇಳು Aradhya.
Hi.
Hi everyone. ನೋಡಿ ಅಲ್ಲಿ ಹಿಂದೆ ಅದಿತಿ ಆಟ ಆಡ್ತಾ ಇದ್ದಾಳೆ. ಅಮ್ಮ ಬೀಳ್ತೀಯ, ಹುಷಾರು ಕುತ್ಕೋ.
ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್, ಶುಭೋದಯ. ಆಯಿತಾ ತಿಂಡಿ ಎಲ್ಲ ಮುಗಿಸಿದ್ರ ನಿಮ್ಮದೆಲ್ಲ? ನಮ್ದು ಆಗಬೇಕು ಗೈಸ್. ನಿನ್ನೆ ಬಂದೆ ನಾನು ಊರಿಗೆ. ಬಂದ್ಬಿಟ್ಟು ಅಜ್ಜಿ ಮನೆಗೆ ಹೋಗಿದ್ವಿ ಕುಂಸಿಗೆ. ಮತ್ತು ಅಲ್ಲಿಂದ ಇವಾಗ ಬೆಳಗ್ಗೆ ಇಲ್ಲಿಗೆ ಬಂದಿದ್ದೀವಿ ಮಾರ್ನಿಂಗು. ಸೊ ಬಂದ್ವಿ ಗೈಸ್. ತಿಂಡಿ ಮಾಡ್ತಾ ಇದ್ದಾಳೆ ನಮ್ಮಕ್ಕ, ತಿನ್ಬೇಕು ಇವಾಗ. ರೊಟ್ಟಿ ಮತ್ತು ಗಡ್ಸೊಪ್ಪು ಮರ್ತೋಗಿತ್ತು ನನಗೆ. ಅದು ನಮ್ಮ ಹಳ್ಳಿ ಅಂದರೆ ನಮ್ಮ ಮಲೆನಾಡಲ್ಲಿ ಮಾಡುವಂಥದ್ದು ಆ್ಯಕ್ಚುಲಿ. ಅದು ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ತಿಂಡಿ ಆಗಬೇಕು ಗೈಸ್, ತಿಂಡಿ ಆಗಿಲ್ಲ. ತಿಂಡಿ ಮಾಡಿ ಮತ್ತು ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಜರ್ನಿ ಆಯ್ತಲ್ಲ, ಸ್ವಲ್ಪ ಸುಸ್ತಾಗ್ಬಿಡ್ತು. ಸೊ ಮೈಕೈ ಎಲ್ಲ ಪೇಯ್ನ್ ಆಯಿತು ನನಗೆ. ಸೊ ಅದೇ ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ. ಅಜ್ಜ ಅಜ್ಜಿ ನೋಡಿದೆ, ಖುಷಿ ಆಯಿತು. ಎಲ್ಲರೂ ನೋಡಿದ್ವಿ. ನಮ್ಮ ಆಂಟಿಗೆ ಮೊಮ್ಮಗು ಆಗಿದೆ, ಸೊ ಅದನ್ನು ನೋಡ್ಕೊಂಡು ಬಂದ್ವಿ. ನಾಳೆ ದುರ್ಗಾಷ್ಟಮಿ ಇದೆ, ಅಲ್ಲಿ ಅಜ್ಜಿ ಊರಲ್ಲಿ ಹೋಗಬೇಕು. ನಿಮಗೆ ತೋರಿಸ್ತೀನಿ ಗೈಸ್ ಟೆಂಪಲ್ ಎಲ್ಲ ಹೇಗಿದೆ ಅಂತೇಳಿ. ಒಡೆದು ತುಂಬ ವರ್ಷಗಳಿಂದ, ಅದಕ್ಕೊಂದು ಹಿನ್ನೆಲೆನೂ ಇದೆ, ಕತೆ ಇದೆ. ತುಂಬ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಕೂಡ ಅದನ್ನು ತುಂಬ ಬಿಲೀವ್ ಮಾಡ್ತಾರೆ ದುರ್ಗವ್ವನ. ಸೊ ನನ್ನ ಶಾರ್ಟ್ ವೀಡಿಯೋಸಲ್ಲಿ ಹಾಕಿದ್ದೆ ದುರ್ಗಮ್ಮಂದೆಲ್ಲ. ಅದೇ ಹೊಸಕೋಟೆ ದುರ್ಗಾ ಪರಮೇಶ್ವರಿದು ನಾಳೆ ದುರ್ಗಾಷ್ಟಮಿ ಆಗ್ತಾಯಿದೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ. ಸೊ ಎಸ್ಪೆಷಲಿ ನಮ್ಮ ಒಂದು ಏನು ಫ್ಯಾಮಿಲಿ ಅಂದರೆ ಈಗ ನಮ್ಮ ಅಜ್ಜ ಫ್ಯಾಮಿಲಿ, ಅವರ ಅಣ್ಣ ತಮ್ಮಂದಿಗೂ ತುಂಬಾ ಇದಾಗುತ್ತೆ. ಸೊ ಅವರೇ ನಮ್ಮ ತಾತ ಏನಿದ್ದಾರೆ, ತಾತನ ಅಣ್ಣನ ಮಗ ಅದನ್ನು ಟೆಂಪಲನ್ನು ಕಟ್ಟಿಸಿದವರು. ಸೊ ಹಾಗಾಗಿ ಹೋಗ್ತಿದ್ದೀವಿ ಗೈಸ್. ನಾಳೆ ನಾನು ವ್ಲಾಗ್ ನಿಮಗೆ ಮಾಡ್ತೀನಿ, ಮಾಡಿ ನಿಮಗೆ ಹೇಳ್ತೀನಿ, ತೋರಿಸ್ತೀನಿ ಟೆಂಪಲ್ ಕೂಡ. ಓಕೆನಾ? ಓಕೆ. ರೊಟ್ಟಿ ರೊಟ್ಟಿ ಫೇವ್ರೆಟ್ ಅಂತೆ. ಅದಿತಿ ನೋಡಿ ಎಲ್ಲ ಆಟ ಆಡ್ತಾವಳೆ. ಅದಿತಿ ಇಲ್ಲಿ ಬಾ, ಚಿನ್ನ ಬನ್ನಿ. ಏನು ಮಾಡ್ತಿದ್ದೀರಾ ನೋಡಿ, ತಿಂಡಿ ಮಾಡ್ತಾ ಇದ್ದಾರೆ. ರೊಟ್ಟಿ ಮತ್ತು ಗಡ್ಸೊಪ್ಪು. ಮಲೆನಾಡು ಸೈಡವ್ರಿಗೆಲ್ಲ ಗೊತ್ತಿರುತ್ತೆ ಗಡ್ಸೊಪ್ಪು ಅಂದರೆ ಏನು ಅಂತ. ನೋಡಿ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದಾಳೆ, ತಿನ್ನಬೇಕು ಗೈಸ್. ಉನ್ನತಿ, ಆರಾಧ್ಯ
ಹಾಯ್, ನೀವು ಬರ್ತೀನಿ.
ಗೈಸ್, ಚೆನ್ನಾಗಿದೆಯಾ?
ನೀವು ನೀವು ಇಷ್ಟ ನಮ್ಮ ಮನೆಗೆ ಬಂದು ಇದನ್ನ ತಿನ್ಬೇಕು.
ಹ್ಞೂ, ಆಟ ಆಡ್ತಾ ಇದೆ ಬೇಬಿ. ಏನು ಆಡ್ತಿದ್ದೀಯ ಚಿನ್ನ? ಏನದು? ಇದು ದುರ್ಗಾಷ್ಟಮಿ. ನಾವೆಲ್ಲರೂ ಕೂಡ ರೆಡಿಯಾಗಿ ಇವಾಗ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಟೆಂಪಲ್ ಕೂಡ, ನಾನು ಹೇಳಿದ್ದೆ ಅದ್ರ ಬಗ್ಗೆ ಅಲ್ವಾ. ಸೊ ಹೋಗ್ತಾ ಇದ್ದೀವಿ ಗೈಸ್ ರೆಡಿಯಾಗಿ. ಮಂಗಳವಾರ ಬಂದಿದ್ದೆ ದುರ್ಗಾಷ್ಟಮಿ ಈ ಈ ಸಲ. ನಾವೆಲ್ಲರೂ ಜರ್ನಿಯಲ್ಲಿದ್ದೀವಿ. ಶಿವಮೊಗ್ಗ ಟು ಕುಂಸಿ ತುಂಬಾ ಹತ್ತಿರ ಆಗುತ್ತೆ, ಅಷ್ಟೇನು ಲಾಂಗ್ ಜರ್ನಿ ಏನಲ್ಲ, ಒಂದು ಹಾಫ್ ಆ್ಯನ್ ಅವರ್ ಒಳಗೇ ಹೋಗ್ಬೋದು. ನಾವೆಲ್ಲರೂ ಹೋಗ್ತಾ ಇದ್ದೀವಿ, ಬಾವ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರ ಓಮಿನಿಯಲ್ಲಿ. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಗೈಸ್. ಈಗ ನೋಡೋಣ ಹೇಗಿರುತ್ತೆ ಅನ್ನುವಂಥದ್ದು. ಕುಂಸಿ ದುರ್ಗವ್ವ ದುರ್ಗಾಷ್ಟಮಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಲ್ಲಿ. ವರ್ಷಕ್ಕೊಮ್ಮೆ ಬರುವ ದುರ್ಗಾಷ್ಟಮಿಯನ್ನು ತುಂಬ ಅದ್ಧೂರಿಯಾಗಿ ನೆರವೇರಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ದುರ್ಗವ್ವನನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಖುಷಿಯಾಯಿತು ನೋಡಿ. ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ದೇವಿ ಉದ್ಭವ ಆಗುವಂಥದ್ದು ಕಥೆಯನ್ನು ನಾವು ನಮ್ಮ ಅಜ್ಜ ಅಜ್ಜಿ ಅಮ್ಮ ಎಲ್ಲ ಹೇಳ್ತಾ ಇದ್ರು, ಅದ್ರ ಮೂಲಕ ನಮಗೆ ಗೊತ್ತಿದೆ. ತುಂಬಾ ಚೆನ್ನಾಗಿದೆ ಗೈಸ್ ಟೆಂಪಲ್ ಕೂಡ, ಅದ್ರ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ನೋಡಿ, ಪ್ರಸಾದ ಈ ರೀತಿಯಾಗಿತ್ತು, ತುಂಬ ರುಚಿಯಾಗಿತ್ತು ಪ್ರಸಾದ ಅಂತೂ, ನನಗಂತೂ ತುಂಬಾ ಇಷ್ಟ ಆಯಿತು ಗೈಸ್. ನೋಡಿ ಎಷ್ಟೆಲ್ಲ ಜನ ಸೇರಿದ್ದಾರೆ ಅಂತ. ಸುತ್ತಮುತ್ತ ಇರುವಂಥ ಎಲ್ಲ ಹಳ್ಳಿ ಜನರು ಕೂಡ ದುರ್ಗವ್ವನನ್ನು ತುಂಬ ನಂಬ್ತಾರೆ. ತಾಯಿ ಕೂಡ ಅವ್ರು ಏನು ಕೋರಿಕೆಯನ್ನು ಬೇಡ್ತಾರೆ ಅಥವಾ ಕೇಳ್ಕೊಳ್ತಾರೆ ಅದನ್ನು ಬೇಗನೆ ಈಡೇರಿಸುತ್ತೆ. ಭಕ್ತಿ ನಿಷ್ಕಲ್ಮಶವಾಗಿರಬೇಕು, ಬೇಗನೆ ತಾಯಿ ಈಡೇರಿಸುತ್ತೆ. ಪ್ರತಿ ವರ್ಷಕ್ಕೊಮ್ಮೆ ಈ ಒಂದು ದುರ್ಗಾಷ್ಟಮಿಯನ್ನು ತುಂಬ ಅದ್ಧೂರಿಯಾಗಿ ನಮ್ಮ ಕುಂಸಿಯ ಕುಂಸಿಯಲ್ಲಿ ನಡೆಸ್ತಾರೆ. ಇದು ಕುಂಸಿಯಿಂದ ಸ್ವಲ್ಪ ದೂರ, ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಇಲ್ಲಿ ತಾಯಿ ಒಡೆದ್ಮೂಡಿರುವಂಥದ್ದು ಅದು ಬಾವಿಯಲ್ಲಿ. ನಮ್ಮ ಅಜ್ಜ ಹೇಳ್ತಾ ಇದ್ರು ಫಸ್ಟು ಅಲ್ಲಿ ಒಡೆದ್ಮೂಡಿತ್ತು ಅಂತ, ಹೊಸಕೋಟೆ ದುರ್ಗಾ ಪರಮೇಶ್ವರಿ. ಅದ್ರ ಬಗ್ಗೆ ಕತೆ ಹೇಳಬೇಕು ಅಂತಂದರೆ ಗೈಸ್, ಒಂದು ಬಾವಿ ಇತ್ತಂತೆ, ಬಾವಿ ಒಳಗೆ ತಾಯಿ ಒಡೆದ್ಮೂಡಿರುವಂಥದ್ದು. ಅಲ್ಲಿ ಒಬ್ಬರು ಒಂದು ಆಕಳು ಯಾವಾಗಲೂ ಹೋಗ್ಬಿಟ್ಟು ಹಾಲನ್ನು ಕರೀತಾ ಇತ್ತಂತೆ. ಸೊ ಮನೆಗೆ ಬಂದು ಹಾಲು ಕೊಡ್ತಿರ್ಲಿಲ್ವಂತೆ. ಹಾಗಾಗಿ ಏನು ಮಾಡ್ದ ಆಕಳು ಏನು ಅವ್ರದ್ದು ಓನರ್ ಇರ್ತಾರೆ, ಅದನ್ನು ಮನೇಲಿರುತ್ತೆ, ಯಾಕೆ ಕೊಡಲ್ಲ ಅಂತ ನೋಡಿದಾಗ, ಸೊ ಅಲ್ಲಿ ಹೋಗಿ ನೋಡಿದಾಗ ಅದು ಅಲ್ಲಿ ಒಂದು ಹುತ್ತ ಇತ್ತಂತೆ, ಬಾವಿ ಇತ್ತಂತೆ, ಅಲ್ಲಿ ಹಾಲನ್ನು ಕೊಡ್ತಾ ಇತ್ತಂತೆ. ಯಾಕೆ ಅಂತ ಕೇಳಿದಾಗ ಒಂದು ಬಾಲಕನ ಮೈ ಮೇಲೆ ತಾಯಿ ಬಂದ್ಬಿಟ್ಟು ಹೇಳುತ್ತೆ ಏನಂತ, ನಾನು ದುರ್ಗಮ್ಮ, ನಾನಿಲ್ಲಿ ಒಡೆದು ಮೂಡ್ತಾ ಇದ್ದೀನಿ ಅಂತ ಹೇಳತ್ತಂತೆ. ಸೊ ಅದನ್ನು ಕೇಳಿಬಿಟ್ಟು ಜನರೆಲ್ಲರೂ ಮುಖಂಡರು ಸೇರಿ ಅಲ್ಲೊಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ಮುನ್ನ ಮುಂದೆ ಒಂದು ಏನು ಮಾಡಬೇಕು ಅಂತೇಳಿ ಅವರು ಕಾರ್ಯವನ್ನು ಇದು ಮಾಡ್ತಾರಂತೆ. ಸೊ ತಾಯಿ ನಿರ್ಜನ ಪ್ರದೇಶದಲ್ಲಂದು ಒಡೆದು ಮೂಡಿರುವಂಥದ್ದು ತುಂಬಾ ವಿಶೇಷ. ಹಾಗೆ ಅಷ್ಟೊಂದು ಭಕ್ತಿ, ಅಷ್ಟು ಎಲ್ಲರೂ ಕೂಡ ನಂಬ್ತಾರೆ ತಾಯಿಯನ್ನು. ಅದು ತುಂಬಾ ಪವರ್ಫುಲ್. ನಾನು ಕೂಡ ಹುಟ್ಟಿದಾಗಿಂದ ನೋಡಿದ್ದೀನಿ. ನಮ್ಮ ಅಜ್ಜ ಅಜ್ಜಿ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು ಆ ದೇವಸ್ಥಾನಕ್ಕೆ. ತುಂಬಾ ಪವರ್ಫುಲ್ ಗೈಸ್, ತುಂಬಾ ಪವರ್ಫುಲ್ ಆಗಿದೆ ತಾಯಿ. ನಾನೀಗ ಏನು ತೋರಿಸ್ತಾ ಇದ್ದೀನಿ, ಇಲ್ಲಿ ದಂಡಿ ದುರ್ಗವ್ವನ ದೇವಸ್ಥಾನ ಇದೆ. ಅಂದರೆ ತಾಯಿ ಮರದಲ್ಲಿ ಒಡೆದು ಮೂಡಿರುವಂಥದ್ದು. ಮರದಲ್ಲೇ ತಾಯಿಯ ಒಂದು ಆಕಾರವನ್ನು ನಾವಿಲ್ಲಿ ಕಾಣ್ತೀವಿ, ಯಾವ ರೀತಿಯಾಗಿದೆ ಅಂತ. ಸೊ ಅಲ್ಲಿ ನಾವೇನು ಹೊಸಕೋಟೆ ದುರ್ಗಾ ಪರಮೇಶ್ವರಿಗೆ ಬರ್ತೀವಿ ದುರ್ಗಾಷ್ಟಮಿ ಎದುರು ಮುಗಿಸಿದ ತಕ್ಷಣ ಎದುರುಗಡೆ ಇರುವಂತಹ ದಂಡಿ ದುರ್ಗಮ್ಮನ ದೇವಸ್ಥಾನಕ್ಕೂ ಹೋಗಿ ಬರಬೇಕು. ಅದೊಂದು ಪ್ರತೀತಿ ಕೂಡ ಇದೆ, ಹಾಗೆ ವಾಪಸ್ ಬರಬಾರ್ದು ಅಂತ. ಇದು ದಂಡಿ ದುರ್ಗಮ್ಮನ ದೇವಸ್ಥಾನ ಕುಂಸಿಯಲ್ಲೇ ಇದೆ. ಆಪೋಸಿಟ್ ಆಗಿ ಹೊಸಕೋಟೆ ದುರ್ಗಾ ಪರಮೇಶ್ವರಿ ಎದುರುಗಡೆ ಸ್ವಲ್ಪ ದೂರ ಬರಬೇಕು, ಒಂದು ರೋಡ್ ಬರುತ್ತೆ, ರಸ್ತೆ, ಮೇನ್ ರೋಡು. ಅದನ್ನು ದಾಟಿ ಈ ಕಡೆ ಬಂದರೆ ದಂಡಿ ದುರ್ಗಮ್ಮನ ದೇವಸ್ಥಾನ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ನೇಚರ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿತ್ತು ಗೈಸ್. ತುಂಬ ಖುಷಿಯಾಯಿತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಭಾಗಿಯಾಗಿದ್ದು.
ಚಿಕ್ಕ ಪಾಪ.
Hi guys, welcome back to my YouTube channel. ಇವಾಗ ಎಲ್ಲ ದುರ್ಗಾಷ್ಟಮಿ ಮುಗಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಈಗ ಸಂಜೆ ಆಗಿದೆ, ಈವ್ನಿಂಗು. ಇವಾಗ ಕನ್ಯಾ ಪೂಜೆ ಅಂತೇಳಿ ಮಕ್ಕಳಿಗೆ ನಾವು ಮಾಡ್ತಾ ಇದ್ದೀವಿ. ಇವಾಗ ಅಕ್ಕ ಮಾಡ್ತಾಳೆ ಫಸ್ಟು, ಆಮೇಲೆ ನಾನು ಮಾಡ್ತೀನಿ. ನನ್ನ ಮಕ್ಕಳಿಗೆ ಇವಾಗ ಅಲ್ಲೇ ಕುಂಸಿಲಿ ಈ ಥರ ಪುಟಾಣಿ ಒಂದು ಗಿಫ್ಟ್ಸ್ ತಂದಿದ್ದೀನಿ. ಅದು ಈ ಥರ ಬ್ರಾಸ್ಲೈಟ್ ಥರ ಇದನ್ನು ಕೊಡೋಣ ಅಂತ. ನಮ್ಮ ಅದಿತಿ ಇದು ತೊಗೊಂಡಿದ್ದಾಳೆ ಗೈಸ್, ತೋರಿಸ್ತೀನಿ. ಇದು ತೊಗೊಂಡಿದ್ದಾಳೆ, ಇದನ್ನು ಕೊಡ್ತೀನಿ. ಟಾಯ್ಸ್, ಸ್ಮಾಲ್ ಗಿಫ್ಟ್ಸ್. ಕನ್ಯಾ ಪೂಜೆ ಮಾಡ್ತೀವಿ ಎಸ್, ಓಕೆನಾ? ನೋಡಿ ಪಾಪ.
ಓದಿ ಓದಿ ಎಲ್ಲ ಓದಿ ಓದಿ ಬೇರೆದೇ ಆಗ್ತಿದ್ದೆ.
ಹ್ಞೂ ತುಂಬ ತಿತ್ತಿ ಟೀ ಕುಡ್ದು ನಮ್ಮ ಅಜ್ಜಿಯವರು.
ಮೇಕಪ್ ಮಾಡ್ತೀನಿ.
ಪೂಜೆ ಮಾಡ್ದಮ್ಮ? ಜೇಜಿ ಪೂಜೆ ಮಾಡಿದ್ರಾ? ಯಾ ಅಡ್ಡ ಬಿದ್ದಮ್ಮ. ಏನ್ ಮಾಡ್ತಿದ್ದಾರೆ ಇಬ್ರು ಅಕ್ಕ ತಂಗಿರು?
ಕಾಯ್ತಿದೀವಿ ಆ ಹುಡುಗಿ ಬರಕ್ಕೆ.
ಏಯ್
ಆ ಹುಡುಗಿ ಬರಕ್ ಕಾಯ್ತಿದೀವಿ.
ಯಾರು? ಹಾ, ಅವಳೊಬ್ಳು ಬರ್ತಾಳೆ. ಐದು ಜನ ಕನ್ಯಾ ಮನೆಗಳಿಗೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಇಲ್ಲೇ ಒಬ್ರು ನೇಬರಿಗೆ ಇನ್ವೈಟ್ ಮಾಡಿದಾಳೆ ಅಕ್ಕ, ಅವಳು ಬರಬೇಕು. ಸೊ ಅದಕ್ಕೆ ನೋಡಿ ನಮ್ಮ ಚಿಟ್ಟೆ, ಉನ್ನತಿ ಹಾಗೆ ಆರಾಧ್ಯ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ.
ಅವ್ರಿಬ್ರು ಫುಲ್ ಲೇಟ್ ಮಾಡ್ತಿದ್ದಾರೆ.
ಅವ್ರಿಗೆ ಇವಾಗ ನಾವು ಒಂದು ಸಿಂಪಲ್ ಆಗಿ ಕನ್ಯಾ ಪೂಜೆ ಮಾಡೋಣ. ಇದು ಆ್ಯಕ್ಚುಲಿ ದುರ್ಗಾಷ್ಟಮಿ ದಿವಸ ಮಾಡುವಂಥದ್ದು ಮಕ್ಕಳಿಗೆ ನವರಾತ್ರಿ ಟೈಮಲ್ಲಿ.
ದೊಡ್ಡಮ್ಮ ಬಂದ್ರು.
ಅದಿತಿ ಕೂಡ ನೋಡಿ ರೆಡಿ ಇದ್ದಾಳೆ ಕನ್ಯಾ ಪೂಜೆ ಮಾಡಿಸ್ಕೊಳಕ್ಕೆ. ತುಂಬಾನೇ ಎಕ್ಸೈಟೆಡ್ ಆಗಿದ್ದಾಳೆ. ಗೊತ್ತಿಲ್ಲ ಅವಳಿಗೆ ಏನು ಮಾಡ್ತಾರೆ ಇವರೆಲ್ಲ ಅಂತ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಪಾಪ. ಸ್ವಲ್ಪ ಟೆನ್ಷನಲ್ಲಿದ್ದಾಳೆ ಹುಡುಗಿ. ಇದ್ದಾರೆ.
ತೋರ್ಸ್ಬಿಡ್ತೀಯ.
ನೀನು ಬೀಳ್ಬೇಕು, ಈ ಇವ್ರಿಗೂ ಬೀಳ್ಬೇಕು, ಎಲ್ಲರಿಗೂ ಬೀಳ್ಬೇಕು.
ನಮ್ಮ ಶಿವಮೊಗ್ಗ ನೋಡಿ ಗೈಸ್ ಹೆಂಗಿದೆ, ನೈಟ್ ಹೆಂಗೆ ಕಾಣಿಸುತ್ತೆ ಅನ್ನುವಂಥದ್ದು.
ಅಂಬಿ ಕವರ್ ಹಾಕ್ಸವ.
ಹ್ಞೂ ಪೂಜೆ ಮಾಡಿಸ್ಕೊಳಕ್ಕೆಲ್ಲ ಮಕ್ಕಳು ಕೂತ್ಬಿಟ್ಟಿದ್ದಾರೆ, ಫುಲ್ ಎಕ್ಸೈಟೆಡ್ ಆಗಿದ್ದಾರೆ.
ಅಡ್ಡ ಮಾಡ್ಲಾ? ಹ್ಮ್, ಅಡ್ಡ ಮಾಡು. ಕೂತಲ್ಲ.
ಅತಿಥಿ ಕಾಲು ನಿಲ್ಸಿ ಮಾಡಿ, ನಿಲ್ಸಿ.
ಮಾಡು.
ಅಲ್ಲಿದೆ ನೀರು.
ಕುಡಿಯಂತ್ರಿ.
ನಾನು ಯಾಕೆ ಕುಡಿಬೇಕು?
ಸರಿ.
ಅದಿತಿನೂ ಮಾಡ್ತಾಳೆ ಮಸ್ತ್.
ಕೂತ್ಕೊಳ್ಳ ಅಕ್ಕ. ಅಂಬಿಕೆ ಹಿಂಗೆ ಅಡ್ಡ ಹಿಡಿ ಒಂದೆರಡು ನೋಡು, ಆಮೇಲೆ ಮತ್ತೆ ಕೂತ ಮಾಡೋಣ. ಇಲ್ಲ, ಉದ್ದನೆ ಮಾಡ್ಬೇಕು.
ಆಗ್ಲಾನೆ ಚೆನ್ನಾಗಿ ಬರ್ತದೆ.
ಹ್ಞೂ, ಎಲ್ಲ ಕವರ್ ಆಗುತ್ತೆ ಅವಾಗ.
ಕಾಲಿಗೆ ಬೀಳ್ಬೇಕಲ್ಲ.
ಆಮೇಲೆ ಒಬ್ಬೊಬ್ರಿಗೆ ಮಾಡತ್ತಡಿ ವಿಡಿಯೋ ಮಾಡೋಕ್ಕೋಸ್ಕರ ಚೆನ್ನಾಗಿರ್ತೈತೆ.
ಎಲ್ಲ ಏನ್ ಹೆಸರು ನಿಮ್ಮ ಮಕ್ಕಳದ್ದು?
ತನ್ವಿಕಾ ಇವಳು, ತನ್ವಿಕಾ ಅವಳ ಹೆಸರು ಮಾನ್ವಿ.
ಕನ್ನಡ ಮಾಡಿ. ಎಷ್ಟು ವರ್ಷ ಈಗ ಪಾಪುಗೆ?
ಇವಳಿಗ ಎರಡು ವರ್ಷದ ಮೇಲೆ ಎರಡು ತಿಂಗಳು.
ಹ್ಮ್.
ಅದು ಹಿಂಗ್ ಹಚ್ಚಿದ್ರು
ಮಾಡ್ಕೊಡು ಮಕ್ಕಳು.
ಇದು ಭಾಳ ವಿಡಿಯೋ ಆಗ್ತದೆ.
ಇಬ್ಬರು ಕೂಡ ಬಂದಿದ್ರು ಅಂತ ಹೇಳಿದೆ ಅಲ್ವಾ, ಸೊ ಅವ್ರಿಗೆ ಕೂಡ ಎಲ್ಲರಿಗೂ ಮಕ್ಕಳಿಗೆ ಗಿಫ್ಟ್ ಕೊಡಬೇಕು ಪೂಜೆ ಆದಮೇಲೆ. ಸೊ ಗಿಫ್ಟ್ ಕೊಟ್ಟರೆ ಮಕ್ಕಳಿಗೆ ಖುಷಿ ಆಗುತ್ತಲ್ವ, ಸೊ ಹಾಗಾಗಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ನಮಗೇನು ಅನಿಸುತ್ತೆ ಆ ಗಿಫ್ಟನ್ನು ಕೊಡೋದು, ಯಾಕೆಂದರೆ ಮಕ್ಕಳು ತುಂಬ ಖುಷಿ ಪಡ್ತಾರೆ ಪೂಜೆ ಮಾಡಿಸ್ಕೊಂಡಾದ್ಮೇಲೆ ಗಿಫ್ಟ್ ಕೊಡೋದ್ರಿಂದ. ಪೂಜೆ ಮಾಡಿದ ತಕ್ಷಣ ಮಕ್ಕಳಿಗೇನಾದರೂ ಒಂದು ಗಿಫ್ಟ್ ಆಗಿರ್ಬೋದು, ಬಳೆ, ಸರ ಅಥವಾ ಬ್ರಾಸ್ಲೆಟ್ ಏನಾದರೂ ನಮಗೆ, ಅಥವಾ ಟಾಯ್ಸ್ ಕೂಡ ಕೊಡ್ಬೋದು. ಏನಾದರೂ ನಮಗೆ ಏನು ಅನಿಸುತ್ತೆ ಇಚ್ಛೆ ಅನುಗುಣ ನಾವು ಮಕ್ಕಳಿಗೆ ಗಿಫ್ಟ್ ಮೂಲಕ ಈ ರೀತಿ ಕೊಡ್ಬೋದು ಗೈಸ್. ಪೂಜೆ ಆದಮೇಲೆ ಮಕ್ಕಳಿಗೆ ಖುಷಿ ಆಗುತ್ತೆ. ಹಾಗಾಗಿ ಸೊ ಕನ್ಯಾಮಣಿಗಳಿಗೆ ಕನ್ಯಾ ಪೂಜೆಯನ್ನು ಮಾಡಿ ಮುಗಿಸ್ದ್ವಿ. ಇವಾಗ ಎಲ್ಲ ಮಕ್ಕಳು ಕೂತಿದ್ದಾರೆ, ಅದೇ ನೇಬರ್ ಕೂಡ ಬಂದಿದ್ದರು, ಅವರು ಕೂತಿದ್ದಾರೆ.
ಅಯ್ಯೋ ಅಯ್ಯೋ, ತಗೊಳಪ್ಪ.
ನಮ್ದು ಮಾಡಿದೀವಿ ಹಂಗೆ.
ಅಮ್ಮನ್ ಕೊಡು, ಅಮ್ಮನ್ ಕೊಡು, ಅಮ್ಮನ್ ಕೊಡು, ಅಮ್ಮ ಕೊಡು, ಪೈಸಾ ಅಮ್ಮ ಕೊಡು, ಅಮ್ಮ ಕೊಡು, ಅಮ್ಮಗ ಅಮ್ಮಗ ಅಲ್ಲಿ ಕೊಡು.
ಅಯ್ಯೋ, ಏನಮ್ಮ ಯಾರು ಕೊಟ್ರದು?
ಮಾಮ.
ತಾ, ಇದು ಅಜ್ಜಿ ಕೊಡು, ಅಜ್ಜಿ ಕೊಡು, ಅಜ್ಜಿ ಕೊಡು, ಇದು ಅಜ್ಜಿ ಕೊಡಲ್ಲ, ಅಜ್ಜಿ ಕೊಡು. ಅದಲ್ಲಮ್ಮ, ಅಜ್ಜಿ ಕೊಡು, ಅಜ್ಜಿ ಕೊಡ.
ಹ್ಞೂ
ಏಯ್, ಗಂಟ್ಲು ಹಿಡ್ಕೊಂಬ.
ಕೊಡ್ತಾಳೆ ಅಂತ. ಹ್ಞೂ ಈ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಸೊ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಗೈಸ್. ಪೂಜೆ ಎಲ್ಲ ಆಯಿತು, ಎಲ್ಲ ಕೂತ್ಕೊಂಡಿದ್ವಿ, ಆಯಿತು, ಮುಗೀತು. ಈಗ ಊಟ ಮಾಡಿ ಮಲಗಬೇಕು. ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇತ್ತು, ಜರ್ನಿ, ಆಮೇಲೆ ಪೂಜೆ, ಅಜ್ಜಿ ಮನೆಗೆಲ್ಲ ಹೋಗ್ಬಿಟ್ಟು. ಸೊ ನನ್ನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. With lots of love. Next ವ್ಲಾಗಲ್ಲಿ ನಾವು ಮತ್ತೆ ಭೇಟಿ ಆಗೋಣ ಗೈಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಈ channel Aradhya Adithi YouTube channel, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ ಗೈಸ್. ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ಹಾಗೆ ನನಗೂ ನನ್ನ ಚಾನಲ್ಗೂ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ನನ್ನ ಈ ಒಂದು ವ್ಲಾಗ್, ಊರಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Bye guys.